ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಸಮಾಜದ ಪ್ರತಿ ಮಹಿಳೆಗೆ ಸಮಾನ ಹಕ್ಕು ನ್ಯಾಯ ಎನ್ನುವ ಧ್ಯೇಯ ವಾಕ್ಯದಡಿ ಆರ್ಬಿಟ್ ಸಂಸ್ಥೆ ಹುಮ್ನಾಬಾದ್ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಪ್ರತಾಪುರದ ಸಂತ ಅಂತೋನಿ ಆಶ್ರಮದಲ್ಲಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಗಳಾಗಿ ಆಗಮಿಸಿದ್ದ ಅಡ್ವೊಕೇಟ್ ವಿಜಯಲಕ್ಷ್ಮಿ ಹೂಗಾರ್ ಅವರು ಮಹಿಳೆಯರನ್ನು ಉದ್ದೇಶಿಸಿ ಅವರಿಗೆ ಸಿಗಬೇಕಾದ ಕಾನೂನಿನ ಹಕ್ಕುಗಳ ಬಗ್ಗೆ ಮಾತನಾಡಿದರು. ಹಾಗೆಯೇ ಪಿಎಸ್ಐ ಅಶ್ವಿನಿ ಮಾನೆಯವರು ಮಾತನಾಡುತ್ತಾ, ಮಹಿಳೆ ಎಲ್ಲ ಕ್ಷೇತ್ರದಲ್ಲೂ ಬೆಳೆದು ಜಗತ್ತನ್ನು ಮೀರಿಸುವ ಸಾಧಕಿಯಾಗಿದ್ದಾಳೆ, ಆಕೆಯು ಸಮಾಜದ ಶಕ್ತಿ ಎಂದು ಮಹಿಳೆಯರನ್ನು ಪ್ರಶಂಸಿಸಿದರು. ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಗುರುಗಳಾದ ಜಾರ್ಜ್ ಆರೋಗ್ಯ ದಾಸ್ ಸ್ಟ್ಯಾನಿ ಸರಸ್ವತಿ ಬೆಹೆಂಜಿ ಸರಸ್ವತಿಯವರು, ಮಾನ್ಯ ಶಾಸಕರಾದ ಅರ್ಜುನ್ ಕನಕ್ರವರನ್ನು ಅಧ್ಯಕ್ಷರಾಗಿ, ಸಹೋದರಿ ಶೀಲಾ ಸಂಯೋಜಕರಾದ ಶ್ರೀಮತಿ ನಿರ್ಮಲಾ ಹಾಗೂ ಕಾರ್ಯಕ್ರಮದ ರೂವಾರಿ ಹಾಗೂ ಆರ್ಬಿಟ್ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ವಿಕ್ಟರ್ ವಾಸ್ರವರು ಭಾಗವಹಿಸಿ ಮಹಿಳೆಯರನ್ನು ಪ್ರೋತ್ಸಾಹಿಸಿದರು. ಈ ಕಾರ್ಯಕ್ರಮವು ಎರಡು ವಿಶೇಷತೆಗಳನ್ನು ಒಳಗೊಂಡಿತ್ತು. ಮೊದಲಿಗೆ ಮಾನಸಿಕ ಅಸ್ವಸ್ಥತೆಯಿಂದ ನರಳುತ್ತಿದ್ದ ಈಗ ತಮ್ಮ ಜೀವನವನ್ನು ರೂಪಿಸಿಕೊಳ್ಳಲು ಇಚ್ಛಿಸುವವರಿಗೆ ಎರಡು ಕುರಿಗಳನ್ನು ನೀಡಲಾಯಿತು ಹಾಗೂ ಸ್ವ ಉದ್ಯೋಗ ಮಾಡಲು ಸಿದ್ಧರಿರುವವರಿಗೆ ಧನ ಸಹಾಯ ಮಾಡಲಾಯಿತು. ಎರಡನೆಯ ಉಚಿತ ಕಣ್ಣಿನ ತಪಾಸಣೆ ಮಾಡಲಾಯಿತು. ಮಹಿಳೆಯರು ಮುಂದೆ ಬಂದು ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಿದರು ಹಾಗೂ ಸಾಧಕ ಮಹಿಳೆಯರಿಗೆ ಆರ್ಬಿಟ್ ಸಂಸ್ಥೆಯ ವತಿಯಿಂದ ಸನ್ಮಾನ ಮಾಡಲಾಯಿತು. ಮಹಿಳೆಯರನ್ನು ಉತ್ತೇಜಿಸುತ್ತಾ ಈ ಕಾರ್ಯಕ್ರಮದ ಧ್ಯೇಯವಾದ ಸಮಾನ ಹಕ್ಕು, ನ್ಯಾಯ ಹಾಗೂ ಸಶಕ್ತತೆ ಸಾರುವುದರಲ್ಲಿ ಈ ಮಹಿಳಾ ದಿನಾಚರಣೆಯು ಮುಂದೆಜ್ಜೆ ಹಾಕಿತ್ತು.
ಅಂಗವಾಗಿ ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡುವುದರಲ್ಲಿ ಆರ್ಬಿಟ್ ಸಂಸ್ಥೆಯು ಆ, ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಆರ್ಬಿಟ್ ಸಂಸ್ಥೆಯವರು ಮಾಡಿರ್ತಕ್ಕಂಥ ಸಹಾಯವನ್ನು ನೋಡಿದರೆ ನಮ್ಮೆಲ್ಲರಿಗೂ ಮನಸ್ಸಿಗೆ ಆ, ಮಾನವೀಯತೆ ಮೆರೆದ ಮೆರೆದಂಥ ಭಾವುಕವನ್ನು ವ್ಯಕ್ತವಾಯಿತು ನಮಗೆ. ಇಲ್ಲಿ ಯಾವ್ಯಾವ ರೀತಿ ಅಂದ್ರೆ ಎಚ್ ಐ ವಿ ಪೀಡಿತರಿಗೆ ಮತ್ತು ಯಾವುದೇ ರೀತಿಯಿಂದ ಮಾನಸಿಕವಾಗಿ ಅಸ್ವಸ್ಥರಾಗಿ ಗುಣಮುಖರಾಗಿದ ಮೇಲೆ ಅವ್ರ ಸಂಸಾರದ ನಿರ್ವಹಣೆಗೆ ಸಹಾಯ ಹಸ್ತವನ್ನು ತೋರಿದಾರಲ್ಲ, ಅದಕ್ಕೆ ಬಹಳಷ್ಟು ಸಂತೋಷವಾಯಿತು. ಯಾವ ಮುಖಾಂತರ ಅಂದ್ರೆ ಒಂದು ಕುಟುಂಬಕ್ಕೆ ನಿರ್ವಹಣೆ ಮಾಡಲಿಕ್ಕೆ, ಕುಟುಂಬವನ್ನು ಸ್ವಾವಲಂಬವಾಗಿ ಬದುಕಲಿಕ್ಕೆ ಒಂದು ಕುರಿಯನ್ನು ವಿತರಣೆ ಮಾಡಿದ್ರು ಮತ್ತು ವ್ಯವಹಾರವನ್ನು ಮಾಡಲಿಕ್ಕೆ ಒಂದು ಚೆಕ್ ವಿಕ ವಿತರಣೆಯನ್ನು ಮಾಡುವ ಮುಖಾಂತರ ಮಾನವೀಯತೆಯನ್ನು ಮೆರೆದಿದ್ದಾರೆ. ಅದಕ್ಕೆ ಆರ್ಬಿಟ್ ಸಂಸ್ಥೆಯವರು ಎಲ್ಲರ ನೋವಿಗೆ ನೆರವಾಗಿ ಮಾಡ್ತಕ್ಕಂಥದ್ದು ನಮಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಕೊಟ್ಟಿರ್ತಕ್ಕಂಥ ಆ, ಸೌಭಾಗ್ಯ ಅಂತ ನಾನು ಸೂಚಿಸ್ತಾ ಇದ್ದೀನಿ.
Nine news live media channel, सभी हमारे IK news Kannada twenty four into seven, K J news India से हम बीदर जिले के सुधाकर सूर्यवंशी की आवाज बसव कल्याण महाजनता के साथ इस एपिसोड में हम एक लाइव कवरेज दे रहे हैं बसव कल्याण से। जैसे कि जो महिला दिवस इस मौके पर अभी हमारे B K nine news live media channel, I K news Kannada twenty four into seven, K J news India से जो बीदर के पीएसआई मैडम है, अभी हमारे B K nine news live media channel, I K news Kannada twenty four into seven, K J news India से लाइव हो रहे। देखते रहिए B K nine news live media channel, I K news Kannada twenty four into seven, K J news India, हर कदम हर वक्त आपके साथ।
ನಮಸ್ಕಾರಗಳು. ನನ್ನ ಹೆಸರು ಅಶ್ವಿನಿ ಮಾನೆ ಅಂತ.
ನೀವು ಕೈ ಬಿಡು.
ಇಂದು ಆರ್ಬಿಟ್ ಸಂಸ್ಥೆಯ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಹಮ್ಮಿಕೊಂಡಿರುವುದು ಒಂದು ಖುಷಿ ವಿಚಾರ ಅಂತ ಹೇಳ್ಬೋದು.
ಸ್ವಲ್ಪ ಜೋರು.
ಇಲ್ಲಿ ಆರ್ಬಿಟ್ ಸಂಸ್ಥೆಯ ಸಂಸ್ಥೆಯಲ್ಲಿ ಕೇವಲ ಓನ್ಲಿ ಕ್ರಿಶ್ಚಿಯನ್ ಸಮುದಾಯ ಮಕ್ಕಳು ಮಾತ್ರ ಅಲ್ಲದೆ ಬೇರೆ ಬೇರೆ ಸಮುದಾಯದ ಮಕ್ಕಳು ಕೂಡ ಹ್ಯಾಂಡಿಕ್ಯಾಪ್ಟ್ ಆಗಿರ್ಬೋದು, ಮತ್ತು ಎಚ್ I V ಪೀಡಿತೆಯಿಂದ ಮ ಇದು ಆಗಿರುವ ಮಕ್ಕಳಾಗಿರ್ಬೋದು, ಆಮೇಲೆ ಮಾನಸಿಕವಾಗಿ ಅಸ್ತವ್ಯಸ್ತವಾಗಿ ಇರುವಂಥ ಮಕ್ಕಳಿಗೂ ಕೂಡ ಇಲ್ಲಿ ಅವರ ಒಂದು ಸಮಾಜ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಆಮೇಲೆ ಇಲ್ಲಿ ಹಲವಾರು ಕ್ಷೇತ್ರದಲ್ಲಿ ನಮ್ಮ ಮಹಿಳೆಯರು ಸಾಧನೆ ಮಾಡಿರ್ತಕ್ಕಂಥ ಮಹಿಳೆಯರನ್ನು ಗುರುತಿಸಿಕೊಂಡು ಇಂದು ಅವ್ರನ್ನ ಸನ್ಮಾನ ಸಮಾರಂಭ ಕಾರ್ಯಕ್ರಮಗಳು ಮಾಡಿರುವುದು ತುಂಬ ಖುಷಿ ಅನಿಸುತ್ತೆ. ಆಮೇಲೆ ಆರ್ಬಿಟ್ ಸಂಸ್ಥೆ ಖುಷಿ ಆರ್ಬಿಟ್ ಸಂಸ್ಥೆಯ ಒಂದು ಖುಷಿ ವಿಚಾರ ಏನೆಂದರೆ, ಬಡತನದಿಂದ ಮಾನಸಿಕವಾಗಿ ಅಸ್ತವ್ಯಸ್ತ ಹೊಂದಿರುವ ಒಬ್ಬ ಕುಟುಂಬಸ್ಥರನ್ನ ಗುರುತಿಸಿಕೊಂಡು ಅವರು ಪುನಃ ಒಳ್ಳೆಯದಾದ್ಮೇಲೆ ಅವ್ರನ್ನ ಒಂದು ಜೀವನ ಶೈಲಿಗೆ ಒಂದು ಅನುಕೂಲವಾಗಲಿ ಅಂತ ಒಂದು ಕೂರಿಸೋದಕ್ಕೆ ಒಂದು ಸಹಾಯ ಮಾಡಿದ್ದಾರೆ. ಹಾಗೂ ಅವರ ಫ್ಯಾಮ್ಲಿಗೆ ಧನ ಸಹಾಯ ಕೂಡ ಒಂದು ಚೆಕ್ ಕೊಡುವ ಮುಖಾಂತರ ಆರ್ಬಿಟ್ ಸಂಸ್ಥೆಯವರು ನೀಡಿದ್ದಾರೆ ನೀಡಿದ್ದಾರೆ. ಇಂದು ಒಂದು ಖುಷಿ ವಿಚಾರ ಏನಂದರೆ, ಎಲ್ಲ ಮಹಿಳೆಯರಿಗೆ ಒಂದು ಅವರ ಕೌಶಲ್ಯತೆಯನ್ನು ಇಂದು ಆರ್ಬಿಟ್ ಸಂಸ್ಥೆಯ ಎಲ್ಲ ಮಹಿಳಾ ಮಣಿಗಳ ಮೂಲಕ ತಮ್ಮ ಒಂದು ಸಂಸ್ಥೆಯ ಕಿರು ಪರಿಚಯವನ್ನು ಮಾಡಿಕೊಟ್ಟಿದ್ದಕ್ಕೆ ನಾನು ಒಂದು ಧನ್ಯವಾದವನ್ನು ಹೇಳಿಕೊಳ್ತೇನೆ. ಎಲ್ಲಿ ನಾರಿಯರಿಗೆ ಗೌರವಿಸುತ್ತಾರೋ ಅಲ್ಲಿ ದೇವಾನು ದೇವತೆಗಳು ವಾಸಿಸುತ್ತಾರೆ ಅಂತ ಹೇಳ್ತಾರೆ. ಇಪ್ಪತ್ತೊಂದನೇ ಶತಮಾನ ಬಂದರೂ ಕೂಡ ಇವಾಗ ಹೆಣ್ಣು ಇನ್ನೂ ಕೂಡ ಶೋಷಿತಗೆ ಒಳಗಾಗ್ತಿದ್ದಾಳೆ. ಒಂದು ಉದಾಹರಣೆ ಹೇಳ್ತೀನಿ. ಹೆಣ್ಣು ಹುಟ್ಟಿದರೆ ಹೊನ್ನು ಹುಟ್ಟಿತು, ಹೆಣ್ಣು ಹುಟ್ಟಿದರೆ ಹುಣ್ಣು ಹುಟ್ಟಿತು, ಗಂಡು ಹುಟ್ಟಿದರೆ ಹೊನ್ನು ಹುಟ್ಟಿತು. ಎಲ್ಲಿ ನಾರಿಯರಿಗೆ ಗೌರವಿಸುತ್ತಾರೋ ಅಲ್ಲಿ ದೇವಾನು.